Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಮಸ್ಕಾರ. ಹಾಗೆ ರಘು ಅಣ್ಣ ಹೇಳ್ತಾ ಇದ್ರು ನನ್ನ ಕ್ಯಾರೆಕ್ಟ್ರು ಸುಮಾರಾಗಿದೆ ಅಂತ, ಸಂತೋಷ ಆಯಿತು. ಆದರೆ ಈ ಸಿನಿಮಾ ನಾನು ಲೈನ್ ಕೇಳಿದಾಗ ನನಗೆ ಪ್ರದೀಪ ಬಂದು ಹೇಳ್ದ, ಏನು ಅಣ್ಣ ಈ ಥರ ಒಂದು ಸಿನಿಮಾ ಮಾಡಬೇಕು ಅಂತ. ಫಸ್ಟು ಲೈನ್ ಹೇಳಿದಾಗ ನಾವು ರಘು ಅಣ್ಣನ ಶ್ರುತಿ ಮ್ಯಾಮ್ ಇಬ್ಬರನ್ನೇ ಫಿಕ್ಸ್ ಮಾಡ್ಕೊಂಡಿದ್ದು. ಹೀರೋ ಹೀರೋಯಿನ್ನ ನಾವು ಸ್ಕ್ರಿಪ್ಟ್ ಆಗಿ ಫೈನಲ್ ಆಗುವವರೆಗೂ ಏನು ಮಾತಾಡೋದು ಬೇಡ, ಆಮೇಲೆ ಹೀರೋ ಹೀರೋಯಿನ್ ಬಗ್ಗೆ ಹುಡ್ಕೋಣ. ಫಸ್ಟು ಸ್ಕ್ರಿಪ್ಟ್ಗೆ ಮುಂಚೆನೇ ನಾವು ಆ ಲೈನ್ ಕೇಳಿದಾಗೇನೆ ಫಸ್ಟು ರಘು ಅಣ್ಣನು ಶ್ರುತಿ ಮ್ಯಾಮ್ ಮಾಡೇಬೇಕು. ಯಾಕಂದರೆ ಅಂಥ ಅಂಥ ಒಂದು ಕ್ಯಾರೆಕ್ಟರ್ದು ಒಂದು ತುಂಬ ವ್ಯಾಲ್ಯೂಬಲ್ ಕ್ಯಾರೆಕ್ಟ್ರು, ಆ ಫೀಲ್ ಕೊಡಬೇಕು, ಅದಕ್ಕೋಸ್ಕರ ಅಂತಲೇ ಮಾಡಿದ್ದು. ಆಮೇಲೆ ನಾನು ರಘು ಅಣ್ಣ ಅಂತ ಹೋಗಿ ಸ್ಟುಡಿಯೋದಲ್ಲಿ ಮಾತಾಡಿದಾಗ ಹೇಳಿದೆ, ಅಣ್ಣ ಎಲ್ಲರಿಗೂ ಆಪ್ಷನ್ ಇದೆ, ನಿಮಗೆ ಶ್ರುತಿ ಮ್ಯಾಮ್ಗೆ ಆಪ್ಷನ್ ಇಲ್ಲ, ಆ ಕ್ಯಾರೆಕ್ಟರ್ಗಳು ನೀವಿಬ್ಬರೇ ಮಾಡಬೇಕು. ಯಾಕಂದ್ರೆ ನಾವು ಎರಡು ಸಿನಿಮಾ ಸೋತಿದ್ದೀವಿ, ಮೂರನೇ ಸಿನಿಮಾಕ್ಕೆ ಬಂದಿದ್ದೀವಿ, ಈ ಸರಿ ಒಂದು ಒಂದು ಒಳ್ಳೊಳ್ಳೆ ಆರ್ಟಿಸ್ಟ್ ಹಾಕಬೇಕು ಅಂತ ಹೇಳಿ ನಾನು ರಘುವಣ್ಣ ಅಂತ ಹೇಳಿದೆ. ರಘುವಣ್ಣ ಅದನ್ನು ಮುಚ್ಚಿ ಹೇಳ್ತಾ ಇದ್ದಾರೆ, ಇರಲಿ ತಂದು ತುಂಬ ಸಂತೋಷ ಆಯಿತು. ಆಮೇಲೆ ಈಗ ಈ ಈ ಸಿನಿಮಾದಲ್ಲಿ ನನಗೇನು ಖುಷಿ ಅಂತಂದರೆ, ಒಳ್ಳೆ ತಂಡ ಕಟ್ಟಿದ್ದೀವಿ, ಒಂದು ಅದ್ಭುತವಾದ ಒಂದು ಸ್ಕ್ರಿಪ್ಟ್ ಮಾಡಿದ್ದೀವಿ, ಅದಕ್ಕೆ ಎಲ್ಲರೂ ಪ್ರೋತ್ಸಾಹ ಇರಲಿ. ಆಮೇಲೆ ಏನಪ್ಪ ಒಂದು ಫಸ್ಟು ನಮ್ಮ ಹೀರೋಯಿನ್ನ ಈ ಸರಿ ಮೊದಲು ಒಂದು ಸಿನಿಮಾ ಮಾಡಿದ್ದಾರೆ ಲಾ ಆ್ಯಂಡ್ ಆರ್ಡ್ರಲ್ಲಿ, ಅದನ್ನ ಬಿಟ್ಟು ಒಬ್ಬರೇ ಸೋಲೋ ಹೀರೋಯಿನ್ ಆಗಿ ಮಾಡ್ತಾ ಇದ್ದಾರೆ, ಅವ್ರಿಗೊಂದು ಒಳ್ಳೇದಾಗಲಿ. ನಮ್ಮ ಋಷಿ ಸರ್ ಫಸ್ಟು ನಾನು ಮೀಟ್ ಆದೆ ಕಾಫಿ ಡೇನಲ್ಲಿ, ಸ್ಕ್ರಿಪ್ಟ್ ಕೇಳೋಕ್ಕೆ ಒಂದು ಅರ್ಧ ಒಂದು ಅವರ್ ತೊಗೊಂಡ್ರು. ತೊಗೊಂಡ ತಕ್ಷಣ ಊಹೋ ಅಂತ ಹೇಳಲಿಲ್ಲ. ನಮ್ಗೇನಪ್ಪ ಅಂದರೆ ಈ ಜವರ ಒಂದು ಸಕ್ಸಸ್ ಆಗ್ತದೆ ಅನ್ನೋದಕ್ಕೆ ಅದಕ್ಕೆಲ್ಲ ಒಂದು ಪಾಸಿಟಿವ್ ಅಂತ ಅಂದ್ಕೊಂಡಿದ್ದೀನಿ. ರಘು ಅಣ್ಣನೂ ಹೂ ಅಂತ ಹೇಳಲಿಲ್ಲ, ಶ್ರುತಿ ಮ್ಯಾಮು ಹೂ ಅಂತ ಹೇಳಲಿಲ್ಲ, ನಮ್ಮ ಹೀರೋನೂ ಅಂದಲಿಲ್ಲ, ನಮ್ಮ ಹೀರೋಯಿನ್ ಅವರು ಅಂದಿಲ್ಲ. ಆಮೇಲೆ ನಮ್ಮ ಪ್ರದೀಪ್ ಬಗ್ಗೆ ಏನು ಅಂತಂದರೆ, ಲೈನ್ ಹೇಳ್ದಾಗ ಬೇರೆ ಇತ್ತು, ಸ್ಕ್ರಿಪ್ಟು ರೆಡಿ ಮಾಡಿದ ಹೊತ್ತಿಗೆ ತುಂಬ ಒಂದು ಎಂಟೊಂಬತ್ತು ತಿಂಗಳು ಟೈಮ್ ತೊಗೊಂಡ್ರು ಒಂದು ಒಳ್ಳೆ ಸ್ಕ್ರಿಪ್ಟ್ ಮಾಡ್ಕೊಂಡ್ ಬಂದಿದ್ದಾರೆ. ನಾನು ರಘು ಅಣ್ಣನ, ಶ್ರುತಿ ಮ್ಯಾಮ್ನ, ಆಮೇಲೆ ನಮ್ಮ ರಿಷಿ ಅವ್ರನ್ನ ಮಾತಾಡೋಕೆ ಅವ್ರು ಹೋಗಿ ಭೇಟಿ ಹಾಕಿ ಮುಂಚೆನೆ ಕಂಪ್ಲೀಟ್ ಫಿನಿಶ್ ಮಾಡ್ಕೊಂಡೋಗಿ ಸ್ಕ್ರಿಪ್ಟ್ನ ಅಂತ ಹೇಳಿದೆ. ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ, ಅವ್ರಿಗೂ ಒಳ್ಳೇದಾಗಲಿ, ನಮಗೂ ಒಂದು ಒಳ್ಳೇದಾಗಲಿ ಅಂತ ನಿಮಗೆಲ್ಲ ಒಂದು ಬ್ಲೆಸ್ಸಿಂಗ್ ಇದೆ ಅಂತೇಳಿ ನಮಸ್ಕಾರ.